ಆಕಾಶವಾಣಿ : ಅಂತರಿಕ್ಷ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರತೆ ಈ ಕುರಿತಂತೆ ಸಂವಾದ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಡಾಕ್ಟರ್ ಬಿಆರ್ ಗುರುಪ್ರಸಾದ್, ವಿಜ್ಞಾನಿ ಮತ್ತು ನಿರ್ದೇಶಕರು, ನೆಹರು ತಾರಾಲಯ, ಬೆಂಗಳೂರು. ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಕೆಸಿ ಶಿವರಾಮ್, ಪತ್ರಕರ್ತರು.
ಸಹೃದಯ ಕೇಳುಗ ಕೋಟಿಗೆ ನಮಸ್ಕಾರ. ಅಂತರಿಕ್ಷದ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರತೆ ಕುರಿತು ಬೆಂಗಳೂರು ಆಕಾಶವಾಣಿಯ ಪ್ರಾದೇಶಿಕ ಸುದ್ದಿ ವಿಭಾಗ ನಡೆಸ್ತಾ ಇರ್ತಕ್ಕಂಥ ಸಂದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದ ಕೇಂದ್ರ ಸರ್ಕಾರದ ಆತ್ಮನಿರ್ಭರತೆ ಅಂತರಿಕ್ಷ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೇಗೆ ತನ್ನ ಕಾಣಿಕೆಯನ್ನು ನೀಡುತ್ತಿದೆ, ಇದುವರೆಗಿನ ಬಾಹ್ಯಾಕಾಶ ಕ್ಷೇತ್ರದ ಸಂಶೋಧನೆ ಮತ್ತು ಯಶಸ್ಸಿಗೆ ಹೇಗೆ ನೆರವಾಗಿದೆ ಅನ್ನೋದ್ರ ಬಗ್ಗೆ ಈ ಹೊತ್ತಿನ ಸಂದರ್ಶನದಲ್ಲಿ ತಮಗೆ ಮಾಹಿತಿ ನೀಡ್ತಾ ಇದ್ದೀವಿ. ಮಾಹಿತಿ ನೀಡ್ತಾ ಸಂದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ ನಾಡಿನ ಹಿರಿಯ ವಿಜ್ಞಾನಿ ಹಾಗೂ ಸಂಶೋಧಕ ಡಾಕ್ಟರ್ ಬಿ.ಆರ್. ಗುರುಪ್ರಸಾದ್ ಅವರು. ಇಸ್ರೋ ಸಂಸ್ಥೆಯ ವಿಶ್ರಾಂತ ಆಡಳಿತಾಧಿಕಾರಿಗಳು, ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು ಹಾಗೂ ಪ್ರಸ್ತುತ ಬೆಂಗಳೂರಿನ ನೆಹರು ತಾರಾಲಯದ ಮಾನ್ಯ ನಿರ್ದೇಶಕರಾಗಿರುವ ಡಾಕ್ಟರ್ ಬಿ.ಆರ್. ಗುರುಪ್ರಸಾದ್ ಅವರು ಕನ್ನಡದಲ್ಲಿ ವಿಶೇಷವಾಗಿ ಸುಲಲಿತವಾಗಿ ಮಾತಾಡ್ತಾ ವಿಜ್ಞಾನ ಅಂತ ಅನ್ನುವಂಥ ಕಬ್ಬಿಣದ ಕಡಲೆಯನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ನಿಪುಣರು. ಬನ್ನಿ, ಅವರ ಜೊತೆ ಸಂದರ್ಶನಕ್ಕೆ ಮುಂದಾಗೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ, ಶ್ರೋತೃಗಳಿಗೆ ಎಲ್ರಿಗೂ ನಮಸ್ಕಾರ.
ಅಂತರಿಕ್ಷ ಕ್ಷೇತ್ರ ಬಹುಶಃ ಅದೊಂದು ಸವಾಲಿನ ಕ್ಷೇತ್ರ, ನಿಗೂಢವಾದಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತು ಭಾರತ ತನ್ನದೇ ಆದಂಥ ದಾಪುಗಾಲನ್ನಿಟ್ಟಿದೆ. ಈ ಒಂದು ದಾಪುಗಾಲು ಅಥವಾ ಯಶಸ್ಸು ಒಬ್ಬ ಹಿರಿಯ ವಿಜ್ಞಾನಿಯಾಗಿ ತಮಗೆ ಏನನ್ಸುತ್ತೆ ಸರ್?
ಖಂಡಿತ ಭಾರತದ ಅಂತರಿಕ್ಷ ಸಾಧನೆಗಳನ್ನು ಕಂಡಾಗ ಅಥವಾ ಅಂತರಿಕ್ಷದಲ್ಲಿ ಭಾರತದ ಸಾಧನೆಗಳನ್ನು ಕಂಡಾಗ ಯಾರಿಗೇ ಆಗಲಿ ಖಂಡಿತ ಹೆಮ್ಮೆ ಆಗುತ್ತೆ. ಯಾಕಂದರೆ ಸ್ವಾತಂತ್ರ್ಯ ನಂತರ ವಿಜ್ಞಾನ ಹಾಗೂ ತಂತ್ರಜ್ಞಾನದಲ್ಲಿ ಏನೇನು ಬೆಳವಣಿಗೆಗಳಾಗಿದೆಯೋ ಆ ಸಂಬಂಧದಲ್ಲಿ ಕಣ್ಣಿಗೆ ಕಟ್ಟುವಂತೆ, ಅಂದರೆ ಕಾನ್ಸ್ಪಿಕ್ಯೂಯಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಆ ರೀತಿ ನಮಗೆ ಆ ಸಾಧನೆಗಳಲ್ಲಿ ಪ್ರಮುಖವಾಗಿ ಕಾಣುವುದು ಅಂತರಿಕ್ಷದಲ್ಲಿ ಭಾರತ ಮಾಡಿರುವ ಸಾಧನೆಗಳು.
ಹೌದು.
ಅದು ರಾಕೆಟ್ಗಳಿಗೆ ಸಂಬಂಧಿಸಿದಂತೆ ಆಗಿರ್ಬೋದು, ಉಪಗ್ರಹಗಳಿಗೆ ಸಂಬಂಧಿಸಿದಂತೆ ಆಗಿರ್ಬೋದು, ಭೂಮಿಯಿಂದಾಚೆ ತೆರಳಿ ಇತರ ಲೋಕಗಳತ್ತ ಅಲ್ಲಿ ಹೋಗಿ ಅಲ್ಲಿ ಅವುಗಳನ್ನು ಸುತ್ತುತ್ತಲೋ ಅವುಗಳ ಮೇಲೆ ಇಳಿಯುತ್ತಲೋ ಅಲ್ಲಿ ರೋವರ್ ಅಂತಹ ಚಕ್ರಗಳುಳ್ಳ ವಾಹನಗಳನ್ನು ತಗೊಂಡೋಗುವಂತಹ ಒಂದು ಕೆಲಸವನ್ನು ಮಾಡುವಂತಹ ನೌಕೆಗಳು, ಜೊತೆಗೆ ಭೂಕೇಂದ್ರಗಳು, ಇದು ಅಂತರಿಕ್ಷ ವಿಜ್ಞಾನ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಂತರಿಕ್ಷ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಬಗ್ಗೆ ಆ ನಿಟ್ಟಿನಲ್ಲೂ ಭಾರತ ಇವತ್ತು ಮಾಡಿರುವ ಸಾಧನೆಯನ್ನು ಕಂಡರೆ ಯಾರಿಗೇ ಆಗಲಿ, ಯಾವ ಭಾರತೀಯನಿಗೆ ಆಗಲಿ ಖಂಡಿತ ಸಂತೋಷವಾಗುತ್ತದೆ ಅನ್ನೋದನ್ನು ನಾವು ಅದನ್ನು ಅಲ್ಲಗಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಭಾರತದ ಸಾಧನೆ ಎಷ್ಟರ ಮಟ್ಟಿಗೆ ಜಗತ್ತಿನ ಗಮನವನ್ನು ಸೆಳೆದಿದೆ ಅಂದರೆ, ಅಬ್ಬಾ ಭಾರತ ಇದು ಅಂತರಿಕ್ಷದಲ್ಲಿ ಅಪಾರವಾದ ಸಾಧನೆಯನ್ನು ಮಾಡಿರುವ ದೇಶ ಅಂತ ಅನ್ಕೋತಾರೆ. ನನ್ನ ಸ್ವಂತ ಅನುಭವವನ್ನೇ ಹೇಳ್ತೀನಿ. 2019ರಲ್ಲಿ ಭಾರತದ ಅಂತರಿಕ್ಷ ಸಾಧನೆಗಳನ್ನು ಕುರಿತಂತೆ ಒಂದು ವಸ್ತು ಪ್ರದರ್ಶನವನ್ನು ಭಾರತ ಸರ್ಕಾರದ ಪರವಾಗಿ ಏರ್ಪಡಿಸುವ ನಿಟ್ಟಿನಲ್ಲಿ ನಾನು ಗ್ರೀಸ್ಗೆ ತೆರಳಿದ್ದೆ. ನನ್ನನ್ನು ಅಲ್ಲಿ ಕಳುಹಿಸಿದರು ಇಸ್ರೋದಿಂದ. ಆವಾಗ ಅಲ್ಲಿ ನಾನು ಗ್ರೀಸ್ನ ಥೆಸ್ಸಲೋನಿಕಿ ಅಂತ ಒಂದು ನಗರ, ಅಲೆಕ್ಸಾಂಡರ್ ಬಂದಿದ್ದು ಆ ನಗರದಿಂದಾನೆ ಬಹುಮಟ್ಟಿಗೆ, ಮ್ಯಾಸಿಡೋನಿಯಾ ಅಂತ ಹೇಳ್ತೀವಿ, ಅಲ್ಲಿಂದ. ಅಲ್ಲಿದ್ದಾಗ ಅನೇಕ ಗ್ರೀಕರು ಬರ್ತಾಯಿದ್ರು. ಬಂದ್ಬಿಟ್ಟು ಆ ಎಕ್ಸಿಬಿಷನ್ಗೆ, ವಸ್ತು ಪ್ರದರ್ಶನಕ್ಕೆ ಬಂದು ನಮ್ಮಲ್ಲಿ ಏನು ರಾಕೆಟ್ಗಳು, ಏನೇನು ಸಾಧನೆಗಳು ಮಾಡಿದ್ವು ಎಲ್ಲ ಇಟ್ಟು ನಾನು ಒಬ್ಬನೇ ಇದ್ದೆ. ಹಾಗಾಗಿ ಹೇಳ್ತಿದ್ದಾಗ ಅವ್ರು ಹೇಳೋರು, ಎಷ್ಟೋ ಜನ ಬಂದ್ಬಿಟ್ಟು ಇಂಗ್ಲೀಷ್ನಲ್ಲಿ ಹೇಳೋರು, "You Indians, why don't you give your brain to us?" ನೋಡಿ, ಭಾರತೀಯರೇ, ನೀವು ಯಾಕೆ ನಿಮ್ಮ ಮೆದುಳನ್ನು ನಮಗೆ ಕೊಡಬಾರ್ದು ಅಂತ ಕೇಳಿ. ಗ್ರೀಸ್ ಯಾವ ದೇಶ ಅಂದ ಹಾಗೆ ಪಾಶ್ಚಾತ್ಯ ನಾಗರಿಕತೆಯ ತೊಟ್ಟಿಲು, the cradle of Western civilization. ಆ ದೇಶದಿಂದ ಇರುವವರು ಎಷ್ಟು ಬೇಕು ನಿಮಗೆ? ಆರ್ಕಿಮಿಡೀಸ್ ಬೇಕಾ, ಪೈಥಾಗರಸ್ ಬೇಕಾ, ಫಿಲಾಸಫರ್ಸೇ ತಗೊಳ್ಳಿ, ತತ್ವಶಾಸ್ತ್ರಜ್ಞರು ಪ್ಲೇಟೋ ಬೇಕಾ, ಸೋಕ್ರಟಿಸ್ ಬೇಕಾ, ಅರಿಸ್ಟಾಟಲ್ ಬೇಕಾ, ಯಾರು ಬೇಕು ನಿಮಗೆ? ಅಂಥ ದೇಶದವರು ಇವತ್ತು ಭಾರತದ ಬಗ್ಗೆ ಯಾವ ಬಗೆಯ ಅನಿಸಿಕೆಯನ್ನು ಹೊಂದಿದ್ದಾರೆ. ಅವರಿಗೆ ನಮ್ಮ ಸಾಮರ್ಥ್ಯದ ಬಗ್ಗೆ, ಸಾಧನೆ ಇರಲಿ, ಸಾಮರ್ಥ್ಯದ ಬಗ್ಗೆ ಯಾವ ಬಗೆಯ ನಂಬಿಕೆ ಇದೆ ಅನ್ನೋದು ಇದು ಪ್ರತಿಬಿಂಬಿಸುತ್ತೆ.
ಇವೆಲ್ಲ ನಮಗೆ ಒಂದು ರೀತಿ ಸಾರ್ಥಕ್ಯ ಭಾವನೆಯನ್ನು ಕೊಡ್ತಕ್ಕಂಥ ಸಂಗತಿಗಳಲ್ವ ಸರ್?
ಖಂಡಿತ ಸಾರ್ಥಕ ಆಯಿತು ನಮ್ಮದು ಭಾರತೀಯರಾಗಿ ಹುಟ್ಟಿ ಅಂತ. ಅದರಲ್ಲಿ ನಾವು ಅಂದುಕೊಳ್ಳೋದ್ರಲ್ಲಿ ಖಂಡಿತ ಏನೂ ಇದರಲ್ಲಿ ಉತ್ಪ್ರೇಕ್ಷೆ ಇಲ್ಲ. ನೋಡಿ, ಇವಾಗ ಒಂದು ಉದಾಹರಣೆ ಹೇಳ್ತೀನಿ ಯಾತಕ್ಕೆ ಅಂತ. ಚಂದ್ರಯಾನ 3ರ ವಿಕ್ರಮ್ ಇಳಿಯೋ ಕೋಶ ಆಗಸ್ಟ್ 23, 2023ರಂದು ಸಂಜೆ 6:03 ಸರಿಯಾಗಿ ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದ ಮೇಲೆ ಇಳೀತು. ದಕ್ಷಿಣ ಧ್ರುವದ ಮೇಲೆ ಅಲ್ಲ, ಧ್ರುವ ಪ್ರದೇಶದಲ್ಲಿ ಇಳೀತು. ಆ ಒಂದು ಪ್ರದೇಶದಲ್ಲಿ ಇಳಿದ ಜಗತ್ತಿನ ಮೊದಲ ನೌಕೆ ಅದು.
ಮೊದಲ ನೌಕೆ ಇದು.
ಮೊದಲ ನೌಕೆ ಅದು.
ನಾವೆಲ್ಲ ಭಾರತೀಯರು ಹೆಮ್ಮೆ ಪಡ್ತಕ್ಕಂಥ, ಖುಷಿ ಕೊಡ್ತಕ್ಕಂಥ ಸಂಗತಿ ಅದು.
ಆಯ್ತಲ್ವಾ? ಖಂಡಿತ ವಿಚಾರ ಇದು. ಹಾಗಾಗಿ ಇದು ಏನು ಅಂದರೆ, ಈ ಬಗೆಯ ಸಾಧನೆಗಳು ಇವತ್ತು ನಮ್ಮ ಸಾಮರ್ಥ್ಯ ಎಂಥದ್ದು. ಅಂತರಿಕ್ಷ ತಂತ್ರಜ್ಞಾನ ಅನ್ನೋದು ಸುಲಭವಾಗಿ ಕೈಗೆಟುಕೋ ತಂತ್ರಜ್ಞಾನ ಅಲ್ಲ ಅದು. ಇಂಗ್ಲೀಷ್ನಲ್ಲಿ ಒಂದು ವಾಕ್ಯ ಇದೆ, "It's not rocket science" ಅಂತ. ಯಾವ್ದಾದ್ರು ಒಂದು ತಂತ್ರಜ್ಞಾನ ಸುಲಭವಾದದ್ದನ್ನು ಅದರ ಬಗ್ಗೆ ಪ್ರಸ್ತಾಪಿಸ್ತಾ, "After all, it is not rocket science" ಅಂತ ಹೇಳ್ತೀವಿ. ಅಂದರೆ ಅದೇ ಸೂಚಿಸುತ್ತೆ ರಾಕೆಟ್ ತಂತ್ರಜ್ಞಾನ ಎಷ್ಟು ಸಂಕೀರ್ಣವಾದದ್ದು, how difficult it is, how complex it is. ಹಾಗಾಗಿ ಈ ಒಂದು ದೃಷ್ಟಿಯಿಂದ ಸಾರ್ಥಕ ಭಾವ ನಮಗೆ ಮೂಡಲೇಬೇಕು. ಅದರಲ್ಲಿ ಏನೂ ತಪ್ಪಿಲ್ಲ, ನಮ್ಮ ಸಾಧನೆ ಆ ಬಗೆಯದು. ಅದೇ ಹೇಳಿದೆ, ಇವಾಗ ಚಂದ್ರಯಾನ 3 ಇಳಿದ ಮೇಲೆ ಅಮೇರಿಕಾ, ಜಪಾನ್ ಈ ಎರಡು ದೇಶಗಳ ನೌಕೆಗಳು ವಿಫಲವಾಗಿವೆ. ಎಲ್ಲನೂ ಅಲ್ಲ, ಸಾಕಷ್ಟು ವಿಫಲವಾಗಿವೆ ಕಳೆದ 3 ವರ್ಷಗಳಲ್ಲಿ. ರಷ್ಯಾದ್ದು ಒಂದು ವಿಫಲ ಆಯಿತು. ಇದೆಲ್ಲ ಅವ್ರದ್ದು ವಿಫಲ ಆಯಿತು, ನಾವು ಅವ್ರಿಗಿನ್ನ ಹೆಚ್ಚು ಆ ರೀತಿ ಹೇಳ್ತಾ ಇಲ್ಲ. ನಾನು ಹೇಳಬೇಕಾಗಿರೋದೇನು ಅಂದರೆ, ಅಂತರಿಕ್ಷ ತಂತ್ರಜ್ಞಾನ ಸಂಕೀರ್ಣವಾದದ್ದು, ಅದನ್ನು ನಾವು ಕರಗತ ಮಾಡಿಕೊಂಡಿದ್ದೀವಿ ಅಂದರೆ ಇದು ನಮಗೆ ಹೆಮ್ಮೆಯ ವಿಷಯ ಅಲ್ವೇ? ಖಂಡಿತ. ಯಾಕಂದರೆ ನುರಿತ ರಾಷ್ಟ್ರಗಳು ಅಮೇರಿಕಾ ಮತ್ತು ಜಪಾನ್, ರಷ್ಯಾ ಅವುಗಳಿಗೆ ಹಿಂಗಾಗಿದೆ ಅಂದರೆ ಅಂತರಿಕ್ಷ ತಂತ್ರಜ್ಞಾನ ಸುಲಭ ಅಲ್ಲ. ಆದರೆ ಇದೆಲ್ಲವನ್ನೂ ಮೀರಿ ನಮ್ಮಲ್ಲಿ ಏನೇನೋ ನಮಗೆ ನಮ್ಮ ದೇಶದಲ್ಲಿ ಅನೇಕ ಸವಾಲುಗಳಿದೆ. ಸಮಸ್ಯೆಯನ್ನಲ್ಲ, ಸವಾಲು ಅಂತ ಹೇಳ್ತೀನಿ. ಅವೆಲ್ಲದರ ಮಧ್ಯೆ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇದನ್ನು ಸಾಧಿಸಿದ್ದೀವಿ ಅಂದರೆ ಖಂಡಿತ ನಮಗೆ ಹೆಮ್ಮೆ ಆಗಲೇಬೇಕು.
ಎಸ್, ಅಸಾಧ್ಯವಾದದನ್ನು ಸಾಧಿಸಿ ತೋರಿಸಿ ಇವತ್ತು ವಿಶ್ವದ ಗಮನವನ್ನು ಸೆಳೆದಿರ್ತಕ್ಕಂಥ ಹೆಗ್ಗಳಿಕೆ.
ಖಂಡಿತ ಖಂಡಿತ
ಇದಕ್ಕೆ ನಾವು ಪದೇ ಪದೇ ಕೇಳ್ತಿರ್ತೀವಿ ಸರ್, ಮಾನ್ಯ ಮೋದಿಜಿಯವರ ಮಾತುಗಳಲ್ಲಿ ಆತ್ಮನಿರ್ಭರತೆ, ಇದು ಎಷ್ಟು ಮಟ್ಟಿಗೆ ಸಪೋರ್ಟಿವ್ ಆಯಿತು ಸರ್?
ಖಂಡಿತ. ಇದು ಈ ಆತ್ಮನಿರ್ಭರತೆಯ ಬೆಂಬಲವಿರುವುದರಿಂದಲೇ ಇವತ್ತು ನಾವು ಇಷ್ಟು ಸಾಧಿಸೋದಕ್ಕೆ ಸಾಧ್ಯ ಆಗಿದೆ. ಒಂದು ಉದಾಹರಣೆ ಕೊಡ್ತೀನಿ.
ಸರ್,
ಇತ್ತೀಚೆಗೆ ಜುಲೈ 30ನೇ ತಾರೀಕು ಈ ವರ್ಷ, ಸುಮಾರು 1.5 ತಿಂಗಳ ಹಿಂದೆ ಒಂದು ಉಪಗ್ರಹವನ್ನು ಉಡಾಯಿಸಲಾಯಿತು ಭಾರತದ ಶ್ರೀಹರಿಕೋಟೆಯಿಂದ. ಅದು ಇದುವರೆಗೂ ನಿರ್ಮಾಣವಾಗಿರುವಂತಹ ಅಂತಹ ಭೂವೀಕ್ಷಣಾ ಉಪಗ್ರಹಗಳಲ್ಲೇ ಅತ್ಯಂತ ಸಂಕೀರ್ಣವಾದದ್ದು. ಅಂದರೆ ಭೂಮಿಯ ಚಿತ್ರಗಳನ್ನು ತೆಗೆಯೋದು, ಚಿತ್ರ ಅಂದರೆ ಕ್ಯಾಮ್ರಾದಿಂದ ಅಲ್ಲ, ರೇಡಾರ್ನಿಂದ. ಅದರಲ್ಲಿ ಎರಡು ಬಗೆಯ ರೇಡಾರ್ಗಳು. ಒಂದು ಬಗೆಯ ಹೆಸರು ಏನಾರು ಇರಲಿ, ಎಲ್ ಬ್ಯಾಂಡ್ ರೇಡಾರ್ ಅಂತ ಒಂದು, S band radar. L band radar ಅನ್ನುವುದನ್ನು ನಿರ್ಮಿಸಿರೋದು ನಾಸಾ ಸಂಸ್ಥೆ, ವಿಶ್ವವಿಖ್ಯಾತ ನಾಸಾ ಸಂಸ್ಥೆ. ಅದೇ ರೀತಿ ಎಸ್ ಬ್ಯಾಂಡ್ ರೇಡಾರ್ನ ನಿರ್ಮಿಸಿದ್ದು ಜಗತ್ತಿನಾದ್ಯಂತ ಇವತ್ತು ಗೊತ್ತಿರುವಂತಹ, ಮೆಚ್ಚುಗೆಯನ್ನು ಪಡೆದಿರುವಂತಹ ನಮ್ಮದೇ ಆದ ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ.
ಇಸ್ರೋ.
ಉಪಗ್ರಹವನ್ನು ನಿರ್ಮಾಣ ಮಾಡಿದ್ದು ನಾವು ಭಾರತದಲ್ಲಿ, ಆದರೆ ಒಂದು ಬಗೆಯ ರೇಡಾರನ್ನು, ಅದರ ಆ್ಯಂಟೆನಾವನ್ನು ಅದನ್ನೆಲ್ಲ ನಿರ್ಮಾಣ ಮಾಡಿದ್ದು ನಾಸಾ.
ಹ್ಞೂ
ಜೊತೆಗೆ ಆ ಉಪಗ್ರಹವನ್ನು ಉಡಾಯಿಸಿ, 1500 ಕಿಲೋಗ್ರಾಮ್ ಉಪಗ್ರಹ ಅದು, ಅದನ್ನು ಉಡಾಯಿಸಿದ್ದು ನಮ್ಮ GSLV, ನಮ್ಮ ದೇಶದಲ್ಲೇ ಯೋಜಿಸಿ ರೂಪಿಸಿ ನಿರ್ಮಿಸಲಾದಂತಹ GSLV rocket.
ಹ್ಞೂ ಹ್ಞೂ ಹ್ಞೂ
ಇದು ಭಾರತದ ರಾಕೆಟು. ತುಂಬ ಜನ ಅನ್ಕೋಬೋದು ಭಾರತದ ರಾಕೆಟ್ ತಾನೇ ಏನು ಮಹಾ ದೊಡ್ಡದು ಅಂತ.
ಹ್ಞೂ
ಈ ರಾಕೆಟ್ ಎಷ್ಟು ಎತ್ತರ ಇದೆ ಅಂದರೆ ಕೇವಲ 17 ಮಹಡಿಗಳಷ್ಟು ಎತ್ತರ ಇದೆ ಈ ರಾಕೆಟ್, GSLV.
ಓ, ಕೇವಲ 17.
ನೋಡಿ, ಕೇವಲ ಕೇವಲ 17 ಮಹಡಿಗಳಷ್ಟು ಎತ್ತರದ ರಾಕೆಟ್.
ಓಕೆ.
ಆ ರಾಕೆಟ್ನ ನಿರ್ಮಾಣ ಮಾಡಿರುವಂತಹ ಒಂದು ಕಟ್ಟಡ ಏನಿದೆ ಅದನ್ನು ನೀವು ನೋಡಿದ್ರೆ ಅಂತಹ ರಾಕೆಟ್ಗಳನ್ನು ನಿರ್ಮಾಣ ಮಾಡುವಂತಹ ಕಟ್ಟಡ ಒಂದು ಶ್ರೀಹರಿಕೋಟಾದಲ್ಲಿದೆ. ಅದು ಈ ನಮ್ಮ MG ರಸ್ತೆ, ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಟ್ಟಡ ಇದೆಯಲ್ಲ, ಪಬ್ಲಿಕ್ ಯುಟಿಲಿಟಿ ಬಿಲ್ಡಿಂಗ್, ಅದರಷ್ಟು ಎತ್ತರ ಇದೆ. ಆ ಒಂದು ರಾಕೆಟ್ನ ನಿರ್ಮಾಣ ಮಾಡುವಂಥ ಅಂತಹ ಕಟ್ಟಡ ಅಷ್ಟು ದೊಡ್ಡದಾಗಿದೆ. ಎರಡಿದೆ ಆ್ಯಕ್ಚುಲಾಗಿ ಹಂಗೆ ನೋಡೋಕ್ಕೋದ್ರೆ. ಒಂದು ಕಟ್ಟಡ ಅಂತೂ 600 ಅಡಿ ಚಲಿಸುತ್ತೆ ನೋಡಿ. ಇದೇ ಪಬ್ಲಿಕ್ ಯುಟಿಲಿಟಿ ಬಿಲ್ಡಿಂಗ್ ಚಲಿಸುತ್ತೆ ಅಂದರೆ ಯಾವ ರೀತಿ ಕಾಣಿಸ್ಬೋದು. ಇದೆಲ್ಲವನ್ನು ನಿರ್ಮಿಸಿರುವುದು ಭಾರತೀಯ ಇಂಜಿನಿಯರ್ಗಳು. ಯೋಜಿಸಿ, ರೂಪಿಸಿ, ನಿರ್ಮಿಸಿ, ಪರೀಕ್ಷಿಸಿ ಯಾನಕ್ಕೆ ಅಣಿ ಮಾಡಿರುವವರು ಭಾರತೀಯ ಇಂಜಿನಿಯರ್ಗಳು. ಇದು ಆತ್ಮನಿರ್ಭರತೆ ಅಲ್ಲದೆ ಇನ್ನೇನು? ಖಂಡಿತ. ತಾವು ಮೊದಲೇ ಹೇಳಿದ್ರಿ ಅಂತರಿಕ್ಷ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಅಂತ. ಅಂತರಿಕ್ಷ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತನ್ನ ಸಾಧನೆಯನ್ನು, ತನಗೆ ತಿಳಿದಿರುವಂತಹ ಜ್ಞಾನವನ್ನು ಸಾಮಾನ್ಯವಾಗಿ ಹಂಚಿಕೊಳ್ಳೋದಿಲ್ಲ ದೇಶಗಳು.
ಅಲ್ವ?
ಅದರಲ್ಲೂ ರಾಕೆಟ್ ತಂತ್ರಜ್ಞಾನವನ್ನು ಹಂಚಿಕೊಳ್ಳೋದು ತುಂಬ ಕಡಿಮೆ.
ಓಕೆ,
ಯಾಕಂದರೆ ಇದು ಬಹಳ ಸುಲಭ ತಿಳ್ಕೊಳ್ಳೋದು. ರಾಕೆಟ್ಗಳನ್ನು ಕ್ಷಿಪಣಿಗಳಾಗಿ, ಮಿಸೈಲ್ಸ್ ಆಗಿ ಕೂಡ ಉಪಯೋಗಿಸ್ಬೋದಲ್ವ. ಆ ದೃಷ್ಟಿಯಿಂದ ಪ್ರತಿಯೊಂದು ದೇಶವು ಗೋಪ್ಯವಾಗಿ ಇಟ್ಕೊಳ್ಳೋದು. ಇವತ್ತು ರಾಕೆಟ್ ತಂತ್ರಜ್ಞಾನದಲ್ಲಿ ಪರಿಣಿತಿಯನ್ನು ಹೊಂದಿರುವಂತಹ ರಾಷ್ಟ್ರಗಳು, ಹೆಚ್ಚಿನ ಪರಿಣಿತಿನ, ಅಲ್ಪ ಸ್ವಲ್ಪ ಬೇರೆ ವಿಚಾರ, ಹೊಂದಿರುವಂತಹ ರಾಷ್ಟ್ರಗಳು America, Russia, China, Japan, Europe. Europe ಅನ್ನೋದು ಒಂದು ಖಂಡ ಆಗೋಯ್ತು. ಯುರೋಪ್ನಲ್ಲಿ ಫ್ರಾನ್ಸ್, ಈ ದೇಶ ಸಾಕಷ್ಟು ಸಾಧನೆಯನ್ನು ಮಾಡಿದೆ.
ಹೌದು ಹೌದು.
ಆದರೆ ಅದು ಬಿಟ್ಟರೆ ಭಾರತ ಇದೊಂದೇ, ಇನ್ಯಾವ ದೇಶನೂ ಇಷ್ಟೊಂದು ಸಾಮರ್ಥ್ಯ ಇಲ್ಲ. ಹಾಗಾಗಿ ನೋಡಿ, ನಾವು ಆಗಲೇ 6 ಪೀಳಿಗೆಯ ಉಪಗ್ರಹ ಉಡಾವಣಾ ವಾಹನಗಳನ್ನು ನಿರ್ಮಿಸಿವಿ. ಮೊದಲನೇದು ಭಾರತದ್ದು SLV 3. 1980ರಲ್ಲಿ ಯಶಸ್ಸನ್ನು ಕಾಣುವ ಮೂಲಕ ಇದು ರೋಹಿಣಿ ಉಪಗ್ರಹವೊಂದನ್ನು ಕಕ್ಷೆಗೆ ಉಡಾಯಿಸಿದಾಗ ಉಪಗ್ರಹವೊಂದನ್ನು ಕಕ್ಷೆಗೆ ಉಡಾಯಿಸುವಂತಹ ಸಾಮರ್ಥ್ಯವನ್ನು ಗಳಿಸಿಕೊಂಡ 7ನೇ ರಾಷ್ಟ್ರ ಅಂತ ಭಾರತ ಹೆಸರು ಪಡೀತು 1980ರಲ್ಲಿ. ಯಾರು ಅದರ ಕಾರ್ಯಕ್ರಮ ನಿರ್ದೇಶಕರು? ಬೇರೆ ಯಾರೂ ಅಲ್ಲ, ಡಾಕ್ಟರ್ APJ Abdul Kalam ಅವರು. ನಾನು ಅವರನ್ನು ಸಾಕಷ್ಟು ಸಲ ಭೇಟಿ ಮಾಡಿದ್ದೀನಿ. ಯಾವ ರೀತಿ ದೇಶಭಕ್ತರು ಅವರು ಅಂದರೆ, ನಮ್ಮ ಆತ್ಮನಿರ್ಭರತೆಯ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅವರಿಗೆ ಆ ಕಾಲಕ್ಕೆ.
ಆ ಕಾಲಕ್ಕೇನೆ
ಖಂಡಿತ ಆ ರೀತಿ
ವಿಜ್ಞಾನ ತಂತ್ರಜ್ಞಾನ ಅಥವಾ ಅಂತರಿಕ್ಷ ತಂತ್ರಜ್ಞಾನದಲ್ಲಿ ಇನ್ನೂ ಅಂಬೆಗಾಲಿಡುವಂಥ ಸಂದರ್ಭ ಇರ್ಬೋದು ಅದು.
ಖಂಡಿತ ಸಂದರ್ಭದಲ್ಲೇ ಅವರು ಅದಕ್ಕೂ ಅಷ್ಟೇ ನಮಗೇನು ಯಾವುದು ಯಾರು ಹೆಚ್ಚಿನ ನೆರವು ನೀಡಲಿಲ್ಲ. ಹೇಳಿದ್ನಲ್ಲ, ರಾಕೆಟ್ ತಂತ್ರಜ್ಞಾನ ಅಂಥದ್ದು. ಅದಾದಮೇಲೆ ASLV ಅಂತ ಇನ್ನೊಂದು ಸ್ವಲ್ಪ ಹೆಚ್ಚಿನ ಶಕ್ತಿ, ಹೆಚ್ಚಿನ ಸಂಕೀರ್ಣತೆ, ಹೆಚ್ಚಿನ ಸಾಮರ್ಥ್ಯ ಇರೋದನ್ನು ಇದು ಮಾಡ್ತೀವಿ. ಅದರಲ್ಲಿ ಸಾಕಷ್ಟು ಚಾಲೆಂಜ್, ಸವಾಲುಗಳು ಬಂತು. ಅದಾದಮೇಲೆ ಇವತ್ತು ಭಾರತದ ಹೆಮ್ಮೆಯ PSLV rocket 300ಕ್ಕೂ ಹೆಚ್ಚು ವಿದೇಶಿ ಉಪಗ್ರಹಗಳನ್ನು ಉಡಾಯಿಸಿದೆ. ಇದನ್ನು ನಿರ್ಮಾಣ ಮಾಡಿದ್ವಿ. ಎಲ್ಲ ಆತ್ಮನಿರ್ಭರತೆನೇ ನಾನು ಹೇಳ್ತಾ ಇರೋದು.
ಆತ್ಮನಿರ್ಭರತೆ ಆಗಿನಿಂದನೂ ಕೂಡ ಕಾಪಾಡ್ಕೊಂಡು ಬಂದಿದ್ದೀವಿ ನಾವು.
ಹೌದು, ಮೊದಲಿನಿಂದ ಇಸ್ರೋ 1969ರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಅದಕ್ಕೂ ಮೊದಲೇ ಭಾರತೀಯ ಅಂತರಿಕ್ಷ ಕಾರ್ಯಕ್ರಮ ಆಯ್ತಲ್ಲ, ಆವಾಗಿನಿಂದ ನಾವು ಆತ್ಮನಿರ್ಭರತೆಯನ್ನು ನಾವು ನಡೆಸ್ಕೊಂಡೇ ಬರ್ತಾಯಿದ್ವಿ, ಹೆಸರಿರಲಿಲ್ಲ ಅಷ್ಟೆ. ಆಮೇಲೆ
ಈಗ ಅದಕ್ಕೆ ಮತ್ತಷ್ಟು ವೇಗ ಸಿಕ್ಕಿದೆ.
ಖಂಡಿತ ಪ್ರಧಾನಿಯವರು ಇಷ್ಟೊಂದು ಇದರ ಬಗ್ಗೆ ಹೇಳಿ ಭಾರತೀಯರಿಗೆ ಈ ಬಗ್ಗೆ ಅರಿವನ್ನು ಇನ್ನೂ ಹೆಚ್ಚು ಉಂಟು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು ಇದರಲ್ಲಿ. ಆಮೇಲೆ PSLV ಹೇಳಿದೆ, GSLV ಅದೇ ಹೇಳಿದ್ನಲ್ಲ, ಈಗ ನೈಸಾರ್ ಅನ್ನುವಂತಹ ಭಾರತ ಅಮೆರಿಕ ಜಂಟಿಯಾಗಿ ನಿರ್ಮಾಣ ಮಾಡಿದ್ದಂತಹ ಉಪಗ್ರಹ ಇದು. ಇದು ನಿರ್ಮಾಣ ಆಗಿದ್ದು ಭಾರತದಲ್ಲೇ. ಅದಕ್ಕೂ ಅನೇಕ ಸಾಕಷ್ಟು ಸವಾಲುಗಳು ಬಂತು, ಅದನ್ನೆಲ್ಲ ಮೀರಿ ಇವತ್ತಿದ್ದು ಮಾಡಿ.
ಓಕೆ.
ಇದಲ್ಲದೆ LVM 3, LVM 3 ಅಂತ ಮತ್ತೊಂದು ಬಾಹುಬಲಿ ಅಂತ ಕೆಲವು ಮಾಧ್ಯಮಗಳು ಕರೀತಾ ಇದೆ ಅದನ್ನು.
ಹ್ಮ್ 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 ಹ್ಮ್
ಚಂದ್ರಯಾನ 2, 3 ಇದನ್ನೆಲ್ಲ ಉಡಾಯಿಸಿದೆ. ಅದು ಅಷ್ಟೇನ ಮಾಡಿರೋದದು, 72 ವಿದೇಶಿ ಉಪಗ್ರಹಗಳನ್ನು ಉಡಾಯಿಸಿದೆ. ನಮ್ಮಲ್ಲೇ ಸಂಪೂರ್ಣವಾಗಿ ತಯಾರಾಗಿರುವಂತಹ, ನಿರ್ಮಾಣವಾಗಿರುವಂತಹ ಒಂದು ರಾಕೆಟ್.
ಹ್ಮ್ ಹ್ಮ್
ಇವತ್ತು ರಾಕೆಟ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತಕ್ಕೆ ಎಂತಹ ಸಾಮರ್ಥ್ಯ ಇದೆ ಅನ್ನುವಾಗ ನನಗೆ ಇದರಲ್ಲಿ ಆಸಕ್ತಿ ಇರೋದ್ರಿಂದ ನಾನು ಇಸ್ರೋದಲ್ಲಿದ್ದಾಗ ಹೋಗಿ ನೋಡಿದ್ದೀನಿ. ನನ್ನ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಗೋಯ್ತು. ಅವತ್ತು ನಾವು ಪ್ರಾರಂಭಿಸಿದ್ದು ಎಲ್ಲಿ ಒಂದು 10 kg rocket. ಇವತ್ತು ನೋಡಿದರೆ ಹೆಂಗೆ ಬೆಳೆದಿದ್ದೀವಿ ನಾವು ಅನ್ನೋದನ್ನು ಕಂಡಾಗ ಖಂಡಿತ ಸಂತೋಷ ಆಗುತ್ತೆ.
ಹೌದು.
LVM 3 ಆಯಿತು. ಇವಾಗ ನೋಡಿ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು. ಜೊತೆಗೆ ಇವತ್ತು ಬಂದಿದೆ ನೋಡಿ HAL ಅನ್ನೋದು ಸಂಸ್ಥೆ, ನಮ್ಮ ಖ್ಯಾತ ಸಂಸ್ಥೆ. ಅದು ನಮ್ಮ SSLV ಅಂದರೆ ಸಣ್ಣ ಉಪಗ್ರಹಗಳನ್ನು ಉಡಾವಣೆ ಮಾಡುವಂತಹ ಒಂದು ರಾಕೆಟ್ ವಾಹನ. ಇದನ್ನು ತಾನೇ ವಾಣಿಜ್ಯಾತ್ಮಕವಾಗಿ ನಿರ್ಮಿಸುವಂತಹ ಆ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದೆ.
ಇದುವರೆಗೆ ವಿದೇಶಗಳ ಮೇಲೆ ನಾವು ಅವಲಂಬಿತರಾಗಿದ್ವಿ ಈ ಅಂತರಿಕ್ಷ ಕ್ಷೇತ್ರದ ಸಂಶೋಧನೆ ಮತ್ತು ಸಾಧನೆಗಳಿಗೆ.
ಹೌದು.
ಇನ್ಮೇಲೆ ಅವುಗಳ ಸಪೋರ್ಟ್ ಬೇಡವಾ ಸರ್?
ನಿಜವಾಗಿ ಹೇಳಬೇಕು ಅಂದ್ಕೊಂಡ್ರೆ ನೋಡಿ, ನಮ್ಮ ಅಂತರಿಕ್ಷ ಕಾರ್ಯಕ್ರಮದ ಪಿತಾಮಹ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರು.
ಹೌದು.
ಸಾರಾಭಾಯಿ ಅವರು ಏನು ಮಾಡಿದ್ದು ಅಂದರೆ, ಆದಷ್ಟು ಬೇಗ ನಾವು ಅಂತರಿಕ್ಷ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ನಮಗೆ ಆ ಕಾಲದಲ್ಲಿ ಸಣ್ಣ ಪುಟ್ಟ ವಾಹನಗಳನ್ನು ನಿರ್ಮಾಣ ಮಾಡುವಂತಹ ಸಾಮರ್ಥ್ಯನೂ ಇರಲಿಲ್ಲ 61, 62ರಲ್ಲಿ.
ಓ ಹ್ಮ್ ಹ್ಮ್
ಆವಾಗಲೇ ಅವರು ರಾಕೆಟ್ ನಿರ್ಮಾಣ, ಉಪಗ್ರಹ ನಿರ್ಮಾಣದ ಕನಸನ್ನು ಕಂಡರು. ಆದರೆ ಅವರಿಗೆ ನಾವೇ ಆತ್ಮನಿರ್ಭರತೆಯಿಂದ ಮೊದಲೇ ಶುರು ಮಾಡಿಬಿಡ್ತೀವಿ ಅನ್ನೋದು ಅವರಿಗೆ ನಂಬಿಕೆ ಇರಲಿಲ್ಲ.
ಹ್ಮ್ ಹ್ಮ್
ಹಂತ ಹಂತವಾಗಿ ಮೊದಲು ಕಲಿಯೋಣ, ವಿದೇಶಿ ಸಹಕಾರದೊಂದಿಗೆ ಕಲಿಯೋಣ, ಎಲ್ಲನೂ ಅವ್ರ ಹತ್ರ ಇಸ್ಕೊಂಡ್ಬಿಟ್ಟು ಅವ್ರು ಹೇಳಿದ್ದನ್ನು ನಟ್ಟು ಬೋಲ್ಟು ಟೈಟ್ ಮಾಡಿಬಿಟ್ಟು ನಾವು ಆ ರೀತಿಯಲ್ಲ. ಅವ್ರು ಹೇಳ್ತಾಯಿದ್ರು ಬ್ಲ್ಯಾಕ್ ಬಾಕ್ಸ್ ಥರ ಒಳಗೇನಿದೆ ಅನ್ನೋದು ಗೊತ್ತಾಗದೆ ನಾವು ಯಾವುದೇ ತಂತ್ರಜ್ಞಾನವನ್ನು ತಗೋಬಾರ್ದು ಅಂತ.
ಹ್ಮ್
ಹಾಗಾಗಿ ಕಲಿತರು ನಮ್ಮ ವಿಜ್ಞಾನಿಗಳು. ಕಲಿತು ಮೊದಲು ಉಪಗ್ರಹ ನಿರ್ಮಾಣನ ಕೈಗೆತ್ಕೊಂಡ್ವಿ.
ಹ್ಮ್
ಅದರಲ್ಲಿ ಪರಿಣಿತಿ ಪಡೆದ ನಂತರ ಹೊರಗಿನಿಂದ ಉಪಗ್ರಹಗಳನ್ನು ಉಡಾಯಿಸ್ತಾ ಇದ್ವಿ. ಆಮೇಲೆ ನಮ್ಮದೇ ಆದ ರಾಕೆಟ್ಗಳನ್ನು ಉಡಾಯಿಸಿ. ಇವು
ಈ ಆತ್ಮನಿರ್ಭರತೆಯಲ್ಲಿ ವಿದೇಶಿ ಸಪೋರ್ಟ್ ಕೂಡ ನಮಗೆ ಬೇಕಾಗುತ್ತೆ. ಅಥವಾ ಏನು ನಾವಿವತ್ತು
ಆತ್ಮನಿರ್ಭರತೆಯಲ್ಲಿ ಎಲ್ಲ ಆತ್ಮನಿರ್ಭರತೆಯ ಮೊದಲ ಹಂತದಲ್ಲಿ ಅಥವಾ ಅದಕ್ಕೆ ಪೂರ್ವಭಾವಿಯಾಗಿ ಏನೂ ಗೊತ್ತಿಲ್ಲದೆ ಮುಂದುವರಿಯೋದು ಕಷ್ಟ.
ಹ್ಮ್ ಹ್ಮ್
ಆದರೆ 1990ರ ದಶಕದಲ್ಲಿ GSLVಯ ಸಂಬಂಧದಲ್ಲಿ ಅಂತಹ ಒಂದು ಅತ್ಯಂತ ಕಷ್ಟಕರವಾದ ಸವಾಲನ್ನು ಎದುರಿಸಬೇಕಾಯ್ತು ನಾವು. ಯಾಕೆ ಏನು ಅನ್ನೋದು ಅದರ ಬಗ್ಗೆ ಬೇಡ ಈಗ.
ಎಸ್.
ಆದರೆ ಅದೆಲ್ಲವನ್ನು ಮೀರಿ ನೋಡಿ, ಯಾವುದೋ ಅರ್ಧ ಕಲ್ತಿದ್ವಿ, ಆ ಅರ್ಧ ಕಲ್ತಿದ್ದು ಇದಕ್ಕಿದಂಗೆ ನಿಂತೇ ಹೋಯಿತು ತಂತ್ರಜ್ಞಾನ ಬರೋದು.
ಹ್ಮ್
ಇವಾಗ ಕಲೀತಾ ಇದ್ದಾಗ ಯಾವುದೇ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಅರ್ಧಂಬರ್ಧ ಆಗಿರುತ್ತೆ, ಅದು ನಮಗೆ ಅರ್ಧಂಬರ್ಧ ಗೊತ್ತೂ ಇರಲ್ಲ. ಇದ್ದಕ್ಕಿದ್ದಂಗೆ ಹೇಳ್ಕೊಡ್ತಾ ಇದ್ದವ್ರದ್ದು ಬೆಂಬಲ ನಿಂತೋಗ್ಬಿಟ್ರೆ ಏನಾಗುತ್ತೆ, ಕಲ್ತ್ಕೊಳ್ಳೋದೇ ಕಷ್ಟ ಆಗತ್ತೆ. ಆದರೂ ಇದೆಲ್ಲವನ್ನು ಮೀರಿ GSLVಯನ್ನು ಆಯಿತು, ಟೈಮ್ ಆಯಿತು, ಸಾಕಷ್ಟು ವೇಳೆ ತಗೊಳ್ತು. ಆದರೂ ಆತ್ಮನಿರ್ಭರತೆಯ ಮೂಲಕ 2014ರ ಜನವರಿ 5ನೇ ತಾರೀಕು ಇನ್ನೂ ಜ್ಞಾಪಕ ಇದೆ ನನಗೆ. ಅದೇ ನೈಸಾರ್ ಉಪಗ್ರಹನ 1.5 ತಿಂಗಳ ಕೆಳಗೆ ಉಡಾಯಿಸ್ತಲ್ಲ, ಅದರ ಮೊದಲ ಯಾನ ನಮ್ಮದೇ ಆದ ಕ್ರಯೋಜನಿಕ್ ತಂತ್ರಜ್ಞಾನದ ನೆರವಿನೊಡನೆ ಅದು ಯಶಸ್ವಿಯಾಗಿತ್ತು ಆ ದಿವಸ. ಆಗಲ್ಲ ಭಾರತದ ಕೈಲಿ ಅಂತ ಕೆಲವರು ಅಂದ್ಕೊಂಡಿರ್ಬೋದು, ಆಯಿತು. ಅದಲ್ಲದೆ ಮತ್ತೊಂದು ಬಗೆಯ ಕ್ರಯೋಜನಿಕ್ ತಂತ್ರಜ್ಞಾನವನ್ನು ನಾವು ಕರಗತ ಮಾಡಿಕೊಂಡು ಇವತ್ತು ಎರಡು ಬಗೆಯ ಕ್ರಯೋಜನಿಕ್ ತಂತ್ರಜ್ಞಾನ ನಮ್ಮ ಹತ್ರ ಇದೆ.
ಸರಿ,
ಇನ್ನೇನು ಬೇಕು ನಿಮಗೆ ಭಾರತೀಯರಾಗಿ ಹೆಮ್ಮೆ ಪಡೋದಕ್ಕೆ?
ನಿಜ.
ಎಷ್ಟು ಸಂಕೀರ್ಣವಾದದ್ದು ಕ್ರಯೋಜನಿಕ್ ತಂತ್ರಜ್ಞಾನ ಅಂತ ಹೇಳಿ ಇದು ಮಾಡಿಬಿಟ್ವಿ ಅದು ಮಾಡಿಬಿಟ್ವಿ ಅನ್ನೋದಲ್ಲ. ರಾಕೆಟ್ ಒಂದರಲ್ಲಿ ಇಂಧನ ಅಂದರೆ ಇಲ್ಲಿ ಪೆಟ್ರೋಲ್ ಡೀಸೆಲ್ ಇದ್ದಂಗೆ ಇಂಧನದ ಜೊತೆ ನಾವು ಆಕ್ಸಿಡೈಸರ್ನು ಕೂಡ ತೊಗೊಂಡು ಹೋಗ್ಬೇಕು. ಯಾಕಂದರೆ ರಾಕೆಟ್ ಮೇಲ್ಗಡೆ ಹೋಗಿ ಭೂ ವಾತಾವರಣದ ಮೇಲ್ಭಾಗದಲ್ಲಿ ಅಂತರಿಕ್ಷದಲ್ಲಿ ಗಾಳಿನೇ ಇಲ್ಲ, ಅಲ್ಲಿ ಕಾರ್ಯನಿರ್ವಹಿಸು.
ಹೌದು.
ಆದರೆ ನಿಮಗೆ ಅತ್ಯಂತ ಸಂಕೀರ್ಣವಾದ ಅತ್ಯಂತ ದಕ್ಷವಾದ ತಂತ್ರಜ್ಞಾನ ಅಂದರೆ ಕ್ರಯೋಜನಿಕ್ ತಂತ್ರಜ್ಞಾನ. ಅದರಲ್ಲಿ ದ್ರವ ಆಕ್ಸಿಜನ್ ಆಮ್ಲಜನಕವನ್ನು ಆಕ್ಸಿಡೈಸರ್ ಆಗಿ, ದ್ರವ ಹೈಡ್ರೋಜನ್ ಜಲಜನಕ ಅಂತ ಹೇಳ್ತಾ ಇದ್ರು ಒಂದು ಕಾಲದ ಹೈಡ್ರೋಜನ್ ಅಂತ ಹೇಳ್ತೀವಿ, ಅದನ್ನು ಬಳಸ್ತೀವಿ. ಒಂದು -253 ಡಿಗ್ರಿ ಸೆಂಟಿಗ್ರೇಡಲ್ಲಿ ಇರಬೇಕು, ಇನ್ನೊಂದು -183 ಡಿಗ್ರಿ ಸೆಂಟಿ. ಹೆಂಗೆ ನಾವು ರಾಕೆಟ್ನಲ್ಲಿ ತುಂಬಿಡೋದು? ಅದರಲ್ಲಿ ಅಲ್ಪ ಸ್ವಲ್ಪ ಕಷ್ಟ ಕಂಡು ಬಂದರು ಅಥವಾ ಸಾಮಾನ್ಯ ಜನರ ದೃಷ್ಟಿಯಿಂದ ಅದು ಆ ಇಂಧನವನ್ನು ಸರಬರಾಜು ಮಾಡ್ತಾ ಏನಾರು ಗುಳ್ಳೆಗಳೇನಾರು ಬಂದರೆ ಮಧ್ಯದಲ್ಲಿ ಇಡೀ ರಾಕೆಟ್ ಸ್ಫೋಟಿಸ್ಬಿಡುತ್ತೆ. ಹೆಂಗೆ ಸಾಧ್ಯ ಆಗಿದೆ ನಮಗೆ?
ಓಕೆ.
ಆತ್ಮನಿರ್ಭರತೆ. ಪ್ರಧಾನಿಯವರು ಹೇಳ್ತಾ ಇರೋದು ಖಂಡಿತ ಈ ಸನ್ನಿವೇಶದಲ್ಲಿ ಖಂಡಿತ ಅದು ಸಮಂಜಸ ಅಂತ ನನಗೆ.
ಇಷ್ಟೆಲ್ಲ ಸೂಕ್ಷ್ಮ ಸವಾಲುಗಳು, ಸೂಕ್ಷ್ಮ ಸಂಶೋಧನೆಗಳ ನಡುವೆಯೂ ಕೂಡ ಮಾನ್ಯ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಎಲ್ಲ ವಿಜ್ಞಾನಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಇಸ್ರೋ ವಿಜ್ಞಾನಿಗಳಿಗೆ ಒಂದು ಕರೆಯನ್ನು ಕೊಡ್ತಾರೆ. ನಮ್ಮ ಮುಂದಿನ ಗುರಿ ಬಾಹ್ಯಾಕಾಶ ನಿಲ್ದಾಣ, ಅದಕ್ಕೆ ತಯಾರಿರಿ ಅಂತ ಹೇಳಿ.
ಹೌದು,
ಈ ಟಾರ್ಗೆಟ್ಗೆ ನಮ್ಮ ತಂತ್ರಜ್ಞಾನ ಹೇಗೆ ಸಪೋರ್ಟ್ ಆಗುತ್ತೆ ಅಥವಾ ಆತ್ಮನಿರ್ಭರ ಹೇಗೆ ಸಪೋರ್ಟ್ ಆಗುತ್ತೆ ಸರ್?
ಖಂಡಿತ ಆತ್ಮನಿರ್ಭರತೆಯಿಂದನೇ ನಾವೆಲ್ಲ ಮಾಡೋದಕ್ಕಾಗೋದು. ಇಲ್ಲಾಂದರೆ ಏನು ಪ್ರಯೋಜನ ನಾವು ಮಾಡಿ?
ಎಸ್.
ಯಾರಿಂದಾನೋ ಏನೋ ತೊಗೊಂಬಂದು ಮಾಡಿದ್ರೆ ಯಾವ ಪ್ರಯೋಜನವೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದರ ಬದಲು ನಾವೇ ಕಲ್ತ್ಕೊಂಡು ಮಾಡಬೇಕು. ಅದನ್ನು ನಾವು ಖಂಡಿತ ಮಾಡ್ತೀವಿ, ನನಗೆ ನಂಬಿಕೆ ಇದೆ. ನಾನಿವತ್ತೇನು ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆಯಲ್ಲಿ 37 ವರ್ಷಗಳ ಕಾಲ ನಾನು ಕಾರ್ಯನಿರ್ವಹಿಸಿದೆ, ಅದು ನನ್ನ ಪುಣ್ಯ.
ದೊಡ್ಡ ಮಾತು ಸರ್.
ನಾನು ಕಲ್ತಿದ್ದಷ್ಟು ಆ ಸಂಸ್ಥೆಯಿಂದ ಪದೇ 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 ಹೇಳ್ತೀನಿ.
ಹ್ಮ್ ಹ್ಮ್
ಇದು ನನಗಿವತ್ತು ಮಾತಾಡೋಂತಹ ಒಂದು ಸಾಮರ್ಥ್ಯ, ಕಾನ್ಫಿಡೆನ್ಸ್ ಹೆಂಗೆ ಬಂದಿದ್ದು ಆ ಸಂಸ್ಥೆಯಿಂದಾನೇ ನನಗೆ.
ಅಂದರೆ ಈ ಕಾನ್ಫಿಡೆನ್ಸೇ ಮುಂದೆ ಬಾಹ್ಯಾಕಾಶ ನಿಲ್ದಾಣದ ಕನಸನ್ನು ಸಾಕಾರಗೊಳಿಸುತ್ತೆ.
ಖಂಡಿತ
ಅದನ್ನು ಸಂಭ್ರಮಿಸುವಂಥ ದಿನಗಳಿಗೆ ಭಾರತೀಯರು ತಯಾರಿರಬೇಕು.
ತಯಾರಿರ್ಬೇಕು. ಆದರೆ ಅದನ್ನು ನಿರ್ವಹಿಸೋ ಬಗ್ಗೆನೂ ತಯಾರಿರಬೇಕು. ಅದನ್ನು ಮಾಡೋರು ಯಾರು ಅಂದರೆ ಇಂದಿನ ವಿದ್ಯಾರ್ಥಿಗಳು.
ಹಾಂ ಸರ್, ಅಲ್ಲಿಗೆ ಬರ್ತಾ ಇದ್ದೆ ನಾನು. ನಿಮ್ಮ ಆಪ್ತ ವಲಯ, ನೀವು ಸರ್ವಿಸಲ್ಲಿದ್ದಾಗಲೂ ಕೂಡ ಈ ರೀತಿ ವಿದ್ಯಾರ್ಥಿಗಳ ಜೊತೆ, ಯುವಜನರ ಜೊತೆ ಸಂವಾದ ಮಾಡುವಂಥದ್ದು ತಮ್ಗೆ ಇಷ್ಟವಾದಂಥದ್ದು. ಅದರಲ್ಲೂ ನಮ್ಮ ಮಾತೃಭಾಷೆಯಲ್ಲಿ ನೀವು ನಿಪುಣರು. ಅದನ್ನು ತಲುಪಿಸುವ ವಿಜ್ಞಾನದ ಭಾಷೆ ಅರ್ಥ ಆಗಲ್ಲ ಅನ್ನೋರಿಗೆ ಕನ್ನಡದಲ್ಲಿ ಅದನ್ನು ಸರಳ ಭಾಷೆಯಲ್ಲಿ ತಲುಪಿಸುವಂಥ ಹೆಗ್ಗಳಿಕೆ ನಿಮ್ಮದು. ಶುಭಾಂಶು ಶುಕ್ಲಾ ಅವ್ರನ್ನ ಈಗ ನೆನೆಸ್ಕೊಳ್ತೀನಿ. ಹಾಗಾಗಿ ಯುವಜನರ ಪ್ರತಿನಿಧಿಯಾಗಿ ಈಗಾಗಲೇ ಒಂದು ಯಶಸ್ಸನ್ನು ಸಾಧಿಸಿದ್ದಾರೆ. ಈ ಯುವ ಜನಾಂಗ ಅಥವಾ ವಿದ್ಯಾರ್ಥಿಗಳು ಹೇಗೆ ಇಂಥ ಅಂತರಿಕ್ಷದ ಬಹುದೊಡ್ಡ ಸಾಧನೆಗೆ ತಯಾರಿರಬೇಕಾಗುತ್ತೆ?
ಸ್ಕೂಲ್ನಲ್ಲಿ ಏನು ಕಲಿತಾರೋ ಅದರ ಜೊತೆಗೆ ಪ್ರಯೋಗ ಮಾಡೋದರಲ್ಲಿ ಅಥವಾ ವೀಕ್ಷಣೆಯಲ್ಲಿ, ಇತ್ತೀಚೆಗೆ ಚಂದ್ರಗ್ರಹಣ ಯಾತಕ್ಕಾಗತ್ತೆ, ಚಂದ್ರ ಯಾತಕ್ಕೆ ಕೆಂಪು ಬಣ್ಣ ತಳಿತಾನೆ, ಹೆಂಗೆ ಚಂದ್ರಗೋಲ ಇದೇ ರೀತಿ ಕೆಂಪು ಬಣ್ಣ ತಳೀತು, ಹೆಂಗೆ ತಿರ್ಗಾ ಪುನಃ ಬಿಳಿ ಬಣ್ಣದ ಚಂದ್ರನೇ ಕಾಣಿಸ್ತಾ, ಯಾತಕ್ಕೆ ಈ ಥರ ಎಲ್ಲ ಆಗತ್ತೆ? ವೈಜ್ಞಾನಿಕವಾಗಿ ಈ ಬಗೆಯ ಒಂದು ಯೋಚನಾ ಲಹರಿ ವಿದ್ಯಾರ್ಥಿಗಳಿಗೆ ಅತ್ಯಗತ್ಯ. ಇದಕ್ಕೆ ಪೂರಕವಾಗಿ ಇರಬೇಕಾದವರು ಉಪಾಧ್ಯಾಯರುಗಳು, ಅವರಿಂದ ನಡೆಯುತ್ತೆ.
ಹ್ಮ್ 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 ಓಕೆ, ಸೈನ್ಸ್ ಟೀಚರ್ಸ್ ಎಸ್ಪೆಷಲಿ.
ಹಾಗಾಗಿ ಸೈನ್ಸ್ ಟೀಚರ್ಗಳದು ಹಾಗೂ ವಿದ್ಯಾರ್ಥಿಗಳು ಜೊತೆಗೆ ಅವರು ಪ್ರಯೋಗನೇ ಆಗಲಿ ಅಥವಾ ವೀಕ್ಷಣೆ ಆಗಲಿ, ಆಮೇಲೆ ಪಠ್ಯಪುಸ್ತಕಗಳೇನು ಕಳೀತಾರೋ ಅದ್ರ ಜೊತೆಗೆ ಇವಾಗ ಜವಾಹರ್ಲಾಲ್ ನೆಹರು ತಾರಾಲಯ ತಗೊಳ್ಳಿ ಬೆಂಗಳೂರಿನಲ್ಲಿ, ಅಂಥ ಕಡೆ ಬರಬೇಕು, ಭಾಗವಹಿಸಬೇಕು, ನೋಡಬೇಕು ಪ್ರಯೋಗಗಳು ಏನು.
ಹ್ಮ್ ಹ್ಮ್
ಈ ರೀತಿ ಭಾಗವಹಿಸೋದ್ರಿಂದ ಒಂದು ಬಗೆಯ ಸಬಲೀಕರಣ ಸಾಧ್ಯ, ಜಗತ್ತನ್ನು ನಾವು ಎದುರಿಸಬಲ್ಲೆವು ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಆಯ್ತಲ್ಲ, ಭರವಸೆ ಬೆಳೆಯುತ್ತೆ, ಆತ್ಮ ಭರವಸೆ, ಆತ್ಮನಿರ್ಭರತೆ ಸರಿ, ಭರವಸೆ ಮೊದಲನೇದಾಗಿ.
ಆತ್ಮನಿರ್ಭರ ಆತ್ಮ ಭರವಸೆ.
ಹಾಗಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದು ಬಹಳ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮೊದಲನೇದು, ವಿಜ್ಞಾನವನ್ನು ಅರ್ಥ ಮಾಡ್ಕೋಬೇಕು. ಬರೀ ಗಟ್ಟಿ ಮಾಡಿದರೆ ಪ್ರಯೋಜನ ಇಲ್ಲ, ವಿಜ್ಞಾನದ ನಿಯಮಗಳನ್ನು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ ಗಣಿತವನ್ನು, ಲೆಕ್ಕವನ್ನು ಮಾಡಬೇಕು. ಗಣಿತ ಅನ್ನೋದು ವಿಜ್ಞಾನದ ಭಾಷೆ. Mathematics is the language of science ಅಂತ ಗೆಲಿಲಿಯೋ ಹೇಳಿದ್ರು. ಬಹಳ ಚೆನ್ನಾಗಿ ಅಭ್ಯಾಸ ಮಾಡು. ಮೂರನೇದಾಗಿ ಉಪಾಧ್ಯಾಯರುಗಳಲ್ಲಿ ತಮ್ಮ ಏನೇ ಸಂದೇಹಗಳಿದ್ದರೂ ಅವರ ನಡುವೆ ಕೇಳಿ ಪರಿಹರಿಸ್ಕೋಬೇಕು ಅಥವಾ ಸಂಪನ್ಮೂಲ ವ್ಯಕ್ತಿಗಳನ್ನು ಕೇಳಬಹುದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಪ್ರಧಾನಿಯವರು ಹೇಳಿದ್ದಾರೆ, ಶಿಸ್ತು ಬಹಳ ಮುಖ್ಯ, ಶಿಸ್ತು ಬಹಳ ಮುಖ್ಯ.
ಹ್ಮ್
ಜೊತೆಗೆ ಈ ರೀತಿ ಅನೇಕ ನಡೆಯುವಂತಹ ಕಾರ್ಯ, ಇವಾಗ ವಸ್ತು ಪ್ರದರ್ಶನ ಅಂತ, ವಿಜ್ಞಾನ ಪ್ರದರ್ಶನ ಅಂತ ಹೇಳಿದೆ, ಉಪನ್ಯಾಸಗಳಾಗಲಿ, ಇವಾಗ ಶುಭಾಂಶು ಶುಕ್ಲಾ ಅವರು ಅಂಥದ್ದನ್ನು ಸಾಕಷ್ಟು ಅದರ ಬಗ್ಗೆ ತಿಳ್ಕೊಳ್ಳೋ ಮೂಲಕ ವಿದ್ಯಾರ್ಥಿಗಳು ಪ್ರೇರೇಪಿತರಾಗ್ಬೋದು ಇದರಿಂದ.
ಹ್ಮ್ ಹ್ಮ್
ಆಮೇಲೆ ಅವರು PUCನಲ್ಲೂ ಚೆನ್ನಾಗಿ ಓದಿ ಆಮೇಲೆ ಎಂಜಿನಿಯರಿಂಗ್ ಶಿಕ್ಷಣವನ್ನು ಪಡಿಬೋದು ಅಥವಾ ಮೂಲಭೂತ ವಿಜ್ಞಾನವನ್ನು ಓದಬಹುದು. ಯಾವುದೇ ಆಗಲಿ ಓದಿ ಇಸ್ರೋ ಸಂಸ್ಥೆನ ಅವರು ಸೇರೋದು ಸಾಧ್ಯ. ಆದರೆ ಎಂಜಿನಿಯರಿಂಗ್ ಶಿಕ್ಷಣಕ್ಕೆ ಹೆಚ್ಚಿನ ಅವಕಾಶಗಳಿದೆ, ವಿಜ್ಞಾನಕ್ಕೆ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಹ್ಮ್ ಹ್ಮ್
ಆದರೆ ಹೆಚ್ಚಿನ ಅವಕಾಶ ಇರೋದು ಎಂಜಿನಿಯರಿಂಗ್ಗೆ. ಅನೇಕ ಎಂಜಿನಿಯರಿಂಗ್ ಶಾಖೆಗಳಿದೆ, ಅದರಲ್ಲಿ ಓದ್ ಬರ್ಬೋದು. ಕರ್ನಾಟಕದ ಎಂಜಿನಿಯರಿಂಗ್ ಕಾಲೇಜ್ನವರು ಸಾಕಷ್ಟು ಜನ, IIT, IISc ಅದೆಲ್ಲ ಸರಿ, ಅದ್ರ ಜೊತೆ ಇಂಥವರು ಇರ್ತಾರೆ. ಇದ್ದರೂ ಜೊತೆಗೆ Indian Institute of Space Science and Technology ಅಂತ ಇದೆ, ಭಾರತೀಯ ಅಂತರಿಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂದಿರ ಅಂತ. ಇದು IIT ಥರದ್ದೇ, ತಿರುವನಂತಪುರದಲ್ಲಿದೆ. ಅಲ್ಲೂ ಕೂಡ ಇವರು ಸೇರ್ಬೋದು. ಅದರ ಬಗ್ಗೆ ಅದರ ವೆಬ್ಸೈಟ್ ನೋಡಿದ್ರೆ ಯಾಕೆ ಸೇರ್ಬೋದು. IIT ಥರನೇ ಆ ಥರದ ಎಕ್ಸಾಮು IIT ತೊಗೊಂಡ್ರು ಆ ರೀತಿ ಅದರ ಬಗ್ಗೆ ತಿಳ್ಕೊಂಡ್ರೆ ಆ ಮೂಲಕ ಅಂತರಿಕ್ಷ ತಂತ್ರಜ್ಞಾನದಲ್ಲಿ ಪರಿಣಿತಿ ಹೊಂದಿ ಎಂಜಿನಿಯರಿಂಗ್ ಡಿಗ್ರಿನ ಪಡೆದು ಪದವಿಯನ್ನು ಪಡೆದು ಭಾರತೀಯ ಅಂತರಿಕ್ಷ ಕಾರ್ಯಕ್ರಮಕ್ಕೆ ಕೊಡುಗೆಯನ್ನು ನೀಡ್ಬೋದು ಖಂಡಿತ. ಪ್ರಧಾನಿಯವರು ಹೇಳ್ದಂಗೆ ನೋಡಿ, ಮೊದಲು ಗಗನಯಾನ, ಶುಭಾಂಶು ಶುಕ್ಲಾ ಹಾಗೂ ಇನ್ನು 3 ಜನ ಇದಕ್ಕೆ ಆಯ್ಕೆಯಾಗಿದ್ದಾರೆ. ಪ್ರಶಾಂತ್ ಬಾಲಕೃಷ್ಣ ನಾಯರ್, ಅಂಗದ್ ಪ್ರತಾಪ್, ಆಮೇಲೆ ಅಜಿತ್ ಕೃಷ್ಣನ್ ಅಂತ 4 ಜನ ವೈಮಾನಿಕರು.
ಓಕೆ
27ರ ಸುಮಾರಿಗೆ ಇದು ಯಶಸ್ವಿ ಆದರೆ ಅಲ್ಲಿಂದ 35ರ ಸುಮಾರಿಗೆ ನಮ್ಮ ಭಾರತೀಯ ಅಂತರಿಕ್ಷ ನಿಲ್ದಾಣ, ಭಾರತೀಯ ಅಂತರಿಕ್ಷ ಸ್ಟೇಷನ್. ಅದಾದಮೇಲೆ ಭಾರತಕ್ಕೆ ಇವತ್ತು ಆಸೆ ಇರೋದು 2040ರ ಸುಮಾರಿಗೆ ಭಾರತೀಯರನ್ನು ಚಂದ್ರನ ಮೇಲೆ ಇಳಿಸಬೇಕು. ಬಹಳ ಕಷ್ಟಕರವಾದ ಒಂದು ಸವಾಲಿದು. ಆದರೆ 2047ರ ಹೊತ್ತಿಗೆ ನಮ್ಮ ದೇಶ ಸ್ವತಂತ್ರವಾದ ಒಂದು ಶತಮಾನವನ್ನು ಪೂರೈಸುವ ಹೊತ್ತಿಗೆ ಚಂದ್ರನ ಮೇಲೆ ನಾವು ಒಂದು ನೆಲೆಯನ್ನು ಸ್ಥಾಪಿಸಬೇಕು ಅನ್ನುವಂತಹ ಆಸೆನೂ ಇದೆ ಭಾರತಕ್ಕೆ.
ಓಕೆ
ಆದರೆ ಇದಕ್ಕೆಲ್ಲ ಆತ್ಮಾರ್ಪಣೆ ತುಂಬ ಮುಖ್ಯ. ಆತ್ಮನಿರ್ಭರತೆ ಅಂತೂ ಖಂಡಿತ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಆದರೆ ಈ ಹಿಂದಿನ ಸಾಧನೆಗಳನ್ನು ನೋಡಿ, ಇಸ್ರೋ ಸಂಸ್ಥೆದು ಭಾರತೀಯ ಅಂತರಿಕ್ಷ ಕಾರ್ಯಕ್ರಮದ ಸಾಧನೆಗಳನ್ನು ನೋಡಿದ್ರೆ ಆತ್ಮನಿರ್ಭರತೆಯ ಮೂಲಕ ಏನೇನು ಸಾಧಿಸಿದೆ, ನಮ್ಮ ಕೈಗಾರಿಕೆಗಳನ್ನೇ ಬಳಸಿಕೊಂಡು, ನಮ್ಮಲ್ಲಿರುವಂತಹ ಸಂಶೋಧನಾ ಸಂಸ್ಥೆಗಳ ಸೌಲಭ್ಯಗಳನ್ನೇ ಬಳಸಿಕೊಂಡು ಎಷ್ಟು ಈಗಾಗಲೇ ರಾಕೆಟ್ಗಳನ್ನು, ಉಪಗ್ರಹಗಳನ್ನು, ರೋಬೋಟ್ ಅಂತರಿಕ್ಷ ನೌಕೆಗಳನ್ನು, ಭೂಕೇಂದ್ರಗಳನ್ನು, ಭೂ ನೆಲೆಗಳನ್ನು ಹಾಗೂ ಅನ್ವಯಿಕ ತಂತ್ರಜ್ಞಾನಗಳನ್ನು, ಅಂತರಿಕ್ಷ ವಿಜ್ಞಾನಕ್ಕೆ ಸಂಬಂಧಿಸಿದ ತಂತ್ರಜ್ಞಾನಗಳನ್ನು, ಇದನ್ನೆಲ್ಲ ನಾವು ಈಗಾಗಲೇ ಅಭಿವೃದ್ಧಿಪಡಿಸಿದ್ದೀವಿ. ಹೀಗಾಗಿ ನಮ್ಮ ಹಿಂದಿನ ಸಾಧನೆಯನ್ನು ನೋಡಿದ್ರೆ ಖಂಡಿತ ನಮ್ಮ ಮುಂದೆ ಇರುವಂತಹ ಸವಾಲುಗಳನ್ನು ಎದುರಿಸುವ ಬಗ್ಗೆ ಖಂಡಿತ ನಮಗೆ ಭರವಸೆ ಮೂಡುತ್ತೆ ಅಂತ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಖಂಡಿತ ನನಗನ್ಸುತ್ತೆ ಇದರಲ್ಲಿ ಏನೂ ತಪ್ಪಿಲ್ಲ ಅಂತ.
ಈ ಭರವಸೆ ಕೇವಲ ವಿಜ್ಞಾನಿಗಳು ಅಥವಾ ವಿಜ್ಞಾನ ಲೋಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮಾತ್ರ ಅಲ್ಲದೆ ಸಮಸ್ತ ಭಾರತೀಯರಿಗೂ ಇದ್ದರೆ, ಯಾಕೆಂದರೆ ಬಹುಶಃ ಇತ್ತೀಚೆಗೆ ಈ ಸಾಮಾಜಿಕ ಜಾಲತಾಣಗಳು ಬಂದ ನಂತರ ಪ್ರತಿಯೊಂದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಏನಾಯಿತು, ಹೇಗಾಯಿತು, ಎಷ್ಟು ಕಷ್ಟಪಟ್ಟರು, ಯಾರು ಕಷ್ಟಪಟ್ಟರು, ಅವ್ರಿಗೆ ನಾವು ಕೃತಜ್ಞತೆಯನ್ನು ಹೆಂಗೆ ಸಲ್ಲಿಸಬೇಕು ಅಂತ ಎಲ್ಲ. ಹಾಗಾಗಿ ಭಾರತೀಯರ ಒಂದು ಆತ್ಮ ಭರವಸೆ, ಸಪೋರ್ಟ್ ಕೂಡ ಬಹಳ ಮುಖ್ಯ ಆಗಲ್ವ ಸರ್?
ಖಂಡಿತ
ಯಾಕೆಂದರೆ ಇದು ನಮ್ಮದಲ್ಲ, ನಮ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಅಂದ್ಕೊಳ್ಳೋದು ಒಂದು ಭಾಗ ಆದರೆ, ಇದು ನಮ್ಮದು, ಇದು ನಮ್ಮ ಹೆಗ್ಗಳಿಕೆ ಅಂದ್ಕೊಳ್ಳೋದು.
ಖಂಡಿತ ಎಲ್ಲರೂ ಅನ್ಕೋಬೇಕು. ಬರೀ ಅಂತರಿಕ್ಷ ತಂತ್ರಜ್ಞಾನ ಒಂದೇ ಅಲ್ಲ, ಅಂತರಿಕ್ಷ ತಂತ್ರಜ್ಞಾನದ ಸಾಧನೆಗಳು ಭಾರತವನ್ನು ಜಾಗತಿಕ ಮಟ್ಟದಲ್ಲಿ ಬಹಳ ಎತ್ತರಕ್ಕೆ ಕೊಂಡೊಯ್ದಿದೆ ಅಂತ ನಾನು ಹೇಳಿದೆ. ಇದೊಂದೇ ಅಲ್ಲ, ಸಾಕಷ್ಟು ಕ್ಷೇತ್ರಗಳಲ್ಲೂ ಭಾರತ ಸಾಧನೆಯನ್ನು ಮಾಡಿದೆ. ಅಕೌಂಟೆನ್ಸಿ ತಗೋಬೋದು ನೀವು, ಆ ಥರದ್ದು, ಅಥವಾ ಎಕನಾಮಿಕ್ಸ್ ತಗೋಬೋದು ನೋಡಿ.
ಎಸ್, ಆರ್ಥಿಕ ಅಭಿವೃದ್ಧಿ ಇವತ್ತು ವಿಶ್ವದ ಗಮನ ಸೆಳೆದಿದೆ.
ಆರ್ಥಿಕ ಅಭಿವೃದ್ಧಿ ಇವತ್ತು ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ ಇಲ್ಲ, ಸಮಗ್ರ ಅಭಿವೃದ್ಧಿ ಅಂತ ಹೇಳ್ತೀವಿ.
ಎಸ್ ಸರ್, ಅಂತರಿಕ್ಷ ತಂತ್ರಜ್ಞಾನ ಕ್ಷೇತ್ರದಲ್ಲಿ ನಮ್ಮ ಕನಸುಗಳು ಸಾಕಾರ ಆಗೋದಕ್ಕೆ ಆತ್ಮನಿರ್ಭರತೆ ಪ್ರೇರಣೆಯಾಗಿ ನಿಂತಿದೆ ಅನ್ನುವಂಥದ್ದು ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರ. ಈ ವಿಚಾರದ ಬಗ್ಗೆ ನಮ್ಮ ಕೇಳುಗರಿಗೆ ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಿ ಸರ್. ಅದಕ್ಕಾಗಿ ಆಕಾಶವಾಣಿ ಪ್ರಾದೇಶಿಕ ಸುದ್ದಿ ವಿಭಾಗದ ಪರವಾಗಿ ತಮಗೆ ಧನ್ಯವಾದಗಳು. ನಿಮ್ಮ ಪ್ರಯತ್ನಗಳಿಗೆ, ನಿಮ್ಮಂಥ ವಿಜ್ಞಾನಿಗಳ ಪ್ರಯತ್ನಕ್ಕೆ ಎಲ್ಲ ಕೇಳುಗರ ಪರವಾಗಿ ಶುಭವನ್ನು ಕೋರ್ತೇನೆ ಸರ್. ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೂ ಅಂತರಿಕ್ಷ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರತೆ ಈ ಕುರಿತಂತೆ ಸಂವಾದ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಬಿಆರ್ ಗುರುಪ್ರಸಾದ್, ವಿಜ್ಞಾನಿ ಮತ್ತು ನಿರ್ದೇಶಕರು, ನೆಹರು ತಾರಾಲಯ, ಬೆಂಗಳೂರು. ಸಂವಾದವನ್ನು ನಡೆಸಿಕೊಟ್ಟವರು ಕೆಸಿ ಶಿವರಾಮ್, ಪತ್ರಕರ್ತರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.